E P F O ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, K S R T C ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಶುಭ ಸುದ್ದಿಯೊಂದಿಗೆ ಹಾಜರಾಗಿದ್ದೇನೆ. E P F O ninety five ಕನಿಷ್ಠ ಪಿಂಚಣಿ ಹೆಚ್ಚಳ ಆಗೋದು ಖಚಿತ. ನಿವೃತ್ತ ನೌಕರರು, ಪಿಂಚಣಿದಾರರು, ಕಾರ್ಮಿಕರು, ನೌಕರರಿಗೆ ಪಡೆಯುತ್ತಿರುವಂತಹ ಕನಿಷ್ಠ ಪಿಂಚಣಿ, ಮಿನಿಮಮ್ ಪೆನ್ಷನ್ನಲ್ಲಿ ಬಿಗ್ ಹೈಕ್ ಆಗತ್ತೆ. ಈ ಬಿಗ್ ಹೈಕ್ ಆಗಿರುವಂಥ ಪಿಂಚಣಿ K S R T C ನೌಕರರು, ಚಾಲಕರು, ನಿರ್ವಾಹಕರು, ನಿವೃತ್ತ ನೌಕರರಿಗೂ ಉಪಯೋಗ ಆಗತ್ತೆ. ಕೇಂದ್ರ ಸರ್ಕಾರ ಕನಿಷ್ಠ ಪಿಂಚಣಿಯಲ್ಲಿ ಭಾರಿ ಹೆಚ್ಚಳ ಮಾಡಿ ಮಹತ್ವದ ಘೋಷಣೆ ಮಾಡಿದೆ ಅನ್ನೋ ವರದಿ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ದೇಶಾದ್ಯಂತ ಇರುವಂಥ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಕೇಂದ್ರ ಸರ್ಕಾರ ಒಂದು Goood Newss ಕೊಟ್ಟಿದೆ. ಅದು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ನಿವೃತ್ತ ನೌಕರರು, ಪಿಂಚಣಿದಾರರಿಗೆ E P S ninety five ಪಿಂಚಣಿ ಏಳು ಪಟ್ಟು ಹೆಚ್ಚಳ, ಮಹತ್ವದ ನಿರ್ಧಾರ ಪ್ರಕಟ ಮಾಡಿದ ಸರ್ಕಾರ, ಕೇಂದ್ರ ಸರ್ಕಾರ ಅಂತ ಹೇಳಿ ಒಂದು ವರದಿ ಬಂದಿತ್ತು. ನೌಕರರ ಭವಿಷ್ಯ ನಿಧಿ ಸಂಸ್ಥೆ E P F O E P S ninety five ಪಿಂಚಣಿದಾರರಿಗೆ ಪಿಂಚಣಿ ಹೆಚ್ಚಳ ಮಾಡಿ ಆದೇಶ ಹೊರಡಿಸಿದೆ. ಈ ಹೆಚ್ಚಳ ಇದೇ ತಿಂಗಳ, ಅಂದರೆ ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುತ್ತೆ ಅಂತ ಹೇಳಿ ವರದಿ ಪ್ರಕಟ ಆಗಿತ್ತು. ಕನ್ನಡದ ಪ್ರತಿಷ್ಠಿತ ವಾಹಿನಿಯಾದ ಜೀ ಕನ್ನಡ ನ್ಯೂಸ್ನಲ್ಲಿ ಈ ವರದಿ ಪ್ರಕಟ ಆಗಿತ್ತು. ಈ ವರದಿಯಲ್ಲಿರುವಂಥ ಅಂಶಗಳು ಏನು, ಇದು ಸತ್ಯವೇ ಸುಳ್ಳೇ ಅನ್ನೋದ್ರ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡೋ ಉದ್ದೇಶಕ್ಕಾಗಿ ಈ ವಿಡಿಯೋನ ಮಾಡ್ಕೊಂಡು ಬಂದಿದ್ದೀನಿ. ಯಾವತ್ತೂ ನಿವೃತ್ತ ನೌಕರರು, ಪಿಂಚಣಿದಾರರು ಗೊಂದಲಕ್ಕೆ ಗುರಿ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋನ ತರ್ತಾ ಇದ್ದೀನಿ. ದಯವಿಟ್ಟು ಕೊನೆವರೆಗೂ ನೋಡಿ. ಈ ವರದಿಯ ಸತ್ಯಾಂಶವನ್ನು ಕೊನೆಯಲ್ಲಿ ನಾನು ಫ್ಯಾಕ್ಟ್ ಚೆಕ್ ಮೂಲಕ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಏಳು ಸಾವಿರದ ಐನೂರು ರೂಪಾಯಿ per month E P F O pension hike announced for E P S pensioner ಅನ್ನೋ ಟ್ಯಾಗ್ಲೈನಲ್ಲಿ ಬಂದಿದೆ. ಕಾರ್ಮಿಕ ಸಂಘಟನೆಗಳು ಹಾಗೂ ಪಿಂಚಣಿದಾರರ ದೀರ್ಘಕಾಲದ ಬೇಡಿಕೆ. ಈ ಬೇಡಿಕೆಗೆ ಕೇಂದ್ರ ಸರ್ಕಾರ ಅಸ್ತು ಅಂತ ಹೇಳಿದೆ. ಇ ಪಿ ಎಫ್ ಒ ಸದಸ್ಯರಿಗೆ ನೀಡುವ ಕನಿಷ್ಠ ಖಾತರಿ ಪಿಂಚಣಿ ಹೆಚ್ಚಿಸಿ ಆದೇಶವನ್ನು ಹೊರಡಿಸಿದೆ ಅಂತ ಹೇಳಿ ಈ ವರದಿಯಲ್ಲಿ ಪ್ರಕಟವಾಗಿದೆ.
E P S ninety five hike to rupees seven thousand five hundred rupees. July ಎರಡು ಸಾವಿರದ ಇಪ್ಪತ್ತೈದರಿಂದಲೇ ಈ ಹೆಚ್ಚಳ ಜಾರಿಗೆ ಬರುತ್ತೆ. ಈ ಬದಲಾವಣೆ ಏನು ಚೇಂಜಸ್ ಆಗಿದೆ, ಇದರಿಂದಾಗಿ ದೇಶದಾದ್ಯಂತ ಭಾರತದಾದ್ಯಂತ ಇರುವಂತಹ ಸುಮಾರು ಎಪ್ಪತ್ತೆಂಟು ಲಕ್ಷಕ್ಕೂ ಹೆಚ್ಚು ನಿವೃತ್ತರಿಗೆ ಭಾರಿ ಪರಿಹಾರ ಕೊಡುತ್ತೆ ಅಂತ ಹೇಳಿ ವರದಿ ಇದೆ. Rupees seven thousand E P S pension with D A approved, E P S pension hike two thousand twenty twenty five ಅಂತ ಹೇಳಿದೆ. ಸುಪ್ರೀಂ ಕೋರ್ಟ್ ಆದೇಶ ಹಾಗೂ ಪಿಂಚಣಿದಾರರ ಬಹು ವರ್ಷಗಳ ಬೇಡಿಕೆ ಅನುಸರಿಸಿ ಅವರ ಬೇಡಿಕೆಯನ್ನು ಈಡೇರಿಸಲು ಕೇಂದ್ರ ಸರ್ಕಾರ ಈ ನಿರ್ಧಾರಕ್ಕೆ ಬಂದಿದೆ. ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಈ ಅನೌನ್ಸ್ಮೆಂಟ್ ಮಾಡುತ್ತೆ ಅಂತ ಹೇಳಿ ವರದಿಯಲ್ಲಿ ತಿಳಿಸಿದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ E P F O E P S ಪಿಂಚಣಿದಾರರಿಗೆ ಕನಿಷ್ಠ ಮಾಸಿಕ ಪರ್ ಮಂತು ಒಂದು ಸಾವಿರ ರೂಪಾಯಿ ಇದ್ದ ಕನಿಷ್ಠ ಪಿಂಚಣಿಯನ್ನು ಏಳು ಸಾವಿರದ ಐನೂರು ರೂಪಾಯಿಗಳಿಗೆ ಹೆಚ್ಚಳ ಮಾಡಿದೆ ಅಂತ ಹೇಳಿ ವರದಿಯಲ್ಲಿ ತಿಳಿಸಿದೆ. ಪಿಂಚಣಿ ಹೆಚ್ಚಳದ ಜೊತೆಯಲ್ಲಿ ಹಳೆಯ ಹಾಗೂ ಹೊಸ ಪಿಂಚಣಿ ಮೊತ್ತದ ನಡುವಿನ ವ್ಯತ್ಯಾಸವನ್ನು, ಓಲ್ಡ್ ಪೆನ್ಷನ್ನು ಹಾಗೂ ನ್ಯೂ ಪೆನ್ಷನನ್ನು ನಡುವೆ ಏನು ಚೇಂಜಸ್ ಇತ್ತು ಅದನ್ನು ಸರಿದೂಗಿಸಲು ಇ ಪಿ ಎಫ್ ಒ ಬಾಕಿ ಹಣವನ್ನು ಕೂಡ ಬಿಡುಗಡೆ ಮಾಡಿದೆ ಅಂತ ಹೇಳಿ, ಬಾಕಿ ಪಾವತಿ ಜುಲೈನಿಂದ, ಇದೇ ತಿಂಗಳ ಜುಲೈನಿಂದ ಅಕ್ಟೋಬರ್ ಮಧ್ಯದಲ್ಲಿ ನಿಮ್ಮ ಖಾತೆಗಳಿಗೆ ಸೇರಲಿದೆ ಅಂತ ಹೇಳಿ ವರದಿಯಲ್ಲಿ ತಿಳಿಸಿದೆ. ಬಡ್ಡಿ ಸೇರಿದಂತೆ ಬಾಕಿ ಹಣವನ್ನು ನೇರವಾಗಿ ಆಧಾರ್ ಲಿಂಕ್ಡ್ ಮಾಡಲಾದ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅಂತ ಹೇಳಿ ವರದಿಯಲ್ಲಿ ಪ್ರಕಟ ಆಗಿದೆ. Big win for for E P S ninety five pensioner ಅಂತ ಹೇಳಿ ಟ್ಯಾಗ್ಲೈನಲ್ಲಿ ಏಳು ಸಾವಿರದ ಐನೂರು ರೂಪಾಯಿ ಪಿಂಚಣಿಗೆ ಅರ್ಹತೆ ಇರುವವರು ನಿವೃತ್ತರು ಕನಿಷ್ಠ ಹತ್ತು ವರ್ಷಗಳ ಕಾಲ ಇ ಪಿ ಎಸ್ ನೈಂಟಿ ಫೈವ್ಗೆ ಕೊಡುಗೆ ನೀಡಿರಬೇಕು ಮತ್ತು ಇ ಪಿ ಎಫ್ನಲ್ಲಿ ನೋಂದಾಯಿಸಿಕೊಂಡಿರಬೇಕು ಅಂತ ಹೇಳಿ ವರದಿಯಲ್ಲಿ ಪ್ರಕಟ ಆಗಿದೆ. ಸ್ನೇಹಿತರೆ, ಈ ವರದಿಯಲ್ಲಿ ಏನು ಸತ್ಯಾಂಶ ಇದೆ ಅಂತ ನೋಡೋದಾದರೆ ಸ್ನೇಹಿತರೆ, ಇವತ್ತು ಏನು ಜೀ ಕನ್ನಡ ನ್ಯೂಸ್ನಲ್ಲಿ ವರದಿ ಪ್ರಕಟ ಆಗಿತ್ತು, ಆ ಅಂಶಗಳು ಅವ್ರು ಹೇಳ್ದಂಗೆ ಇದೇ ತಿಂಗಳು ಅಪ್ರೂವಲ್ ಆಗಿಲ್ಲ. ಕೇಂದ್ರ ಸರ್ಕಾರದಿಂದ ಅಧಿಕೃತ ಮಾಹಿತಿಗಳನ್ನು ತರಿಸಲಾಗಿ ಕೇಂದ್ರ ಸರ್ಕಾರದಿಂದ ಯಾವುದೇ ಪ್ರಸ್ತಾವನೆಗಳು ಇಲ್ಲ. ಏಳು ಸಾವಿರದ ಐನೂರು ರೂಪಾಯಿ ಪರ್ ಮಂತ್ pension hike ಮಾಡೋದ್ರ ಬಗ್ಗೆ ಯಾವುದೇ ಪ್ರಸ್ತಾವನೆ ಇಲ್ಲ. ಆದರೆ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಹಾಲಿ ಸಂಸದರಾದ ಬಸವರಾಜ ಬೊಮ್ಮಾಯಿರವರ ನೇತೃತ್ವದಲ್ಲಿ ಇ ಪಿ ಎಫ್ ಒ ಪೆನ್ಷನನ್ನು ಹೈಕ್ ಮಾಡೋದ್ರ ಬಗ್ಗೆ ಏನು ಕಮಿಟಿ ರಚನೆ ಆಗಿತ್ತು, ಆ ಕಮಿಟಿ ಒಂದು ವರದಿಯನ್ನು ಕೊಟ್ಟಿದೆ. ಆ ವರದಿಯಲ್ಲಿ ಎಷ್ಟು pension ಹೈಕ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಪೋಸಲ್ಲು ಹೇಳಿಲ್ಲ, ಅಂದರೆ ಗೊತ್ತಿಲ್ಲ, ಇನ್ನೂ ರಿವೀಲ್ ಆಗಿಲ್ಲ. ಮೂರು ಸಾವಿರ ಆಗಿರ್ಬೋದು, ಐದು ಸಾವಿರ ಆಗಿರ್ಬೋದು, ಏಳು ಸಾವಿರ ಆಗಿರ್ಬೋದು, ಒಂಬತ್ತು ಸಾವಿರ ಆಗಿರ್ಬೋದು. ಎಷ್ಟು ಹೆಚ್ಚಳ ಆಗಿದೆ, ಹೆಚ್ಚಳಕ್ಕೆ ಶಿಫಾರಸು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ, ಎಲ್ಲೂ ರಿವೀಲ್ ಆಗಿಲ್ಲ. ಈ ಪ್ರಸ್ತಾವನೆ ಇ ಪಿ ಎಫ್ ಒ ಅಪ್ರೂವಲನ್ನು ತಗೊಂಡು ಆ ಪ್ರಸ್ತಾವನೆಯನ್ನು ಹಣಕಾಸು ಸಚಿವಾಲಯಕ್ಕೆ ಕಳಿಸಿದ್ದಾರೆ. ಹಣಕಾಸು ಸಚಿವಾಲಯ ಈ ಪ್ರಸ್ತಾವನೆಯಲ್ಲಿ ಬಗ್ಗೆ ನಿರ್ಧಾರವನ್ನು ಕೈಗೊಳ್ಳೋದು ಬಾಕಿ ಇದೆ. ಮಾನ್ಯ ಮುಖ್ಯಮಂತ್ರಿ, ಮಾನ್ಯ ಪ್ರಧಾನಮಂತ್ರಿಗಳು, ರಾಜ್ಯಗಳ ಮುಖ್ಯಮಂತ್ರಿಗಳು ಸೇರಿಕೊಂಡು ರಾಜ್ಯಗಳ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಒತ್ತಡವನ್ನು ತಂದು E P S ninety five minimum pension ಏಳು ಸಾವಿರದ ಐನೂರು ರೂಪಾಯಿಗೆ ಹೆಚ್ಚಳದ ಬಗ್ಗೆ ಹೋರಾಟಗಳು ನಡೀತಾ ಇದೆ. ಇ ಪಿ ಎಫ್ ಒ ಹೋರಾಟ ಸಮಿತಿ ದೇಶಾದ್ಯಂತ ಹೋರಾಟಗಳನ್ನು ಮಾಡಿ ಮನವಿಯನ್ನು ಕೊಡ್ತಾ ಇದ್ದಾರೆ. ಈ ಹಿಂದೆ ಇ ಪಿ ಎಫ್ ಒ ಹೋರಾಟ ಸಮಿತಿಗೆ ಕೇಂದ್ರ ಹಣಕಾಸು ಸಚಿವರು ಹಾಗೂ ಕಾರ್ಮಿಕ ಸಚಿವರು ಕೂಡ ಭರವಸೆಯನ್ನು ಕೊಟ್ಟಿದ್ದರು. ಅದರಲ್ಲೂ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವೀಯ ಅವರು ನಮ್ಮ ಸರ್ಕಾರದ ಒಳಗಾಗಿ ಈ ಬಗ್ಗೆ ನಿರ್ಧಾರವನ್ನು ತಗೊಂಡು ನಿಮ್ಮ E P F O ninety ಫೈವನ್ನು ಕೊಡ್ತೀವಿ, E P F O ninety ಫೈವಲ್ಲಿ minimum pension ಏಳುವರೆ ಸಾವಿರ ರೂಪಾಯಿ ಕೊಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದರು. ಈಗಾಗಲೇ ಲೋಕಸಭಾ ಅಧಿವೇಶನ ಪ್ರಾರಂಭವಾಗಿದೆ. ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿರುವಂಥ ಸಂಸದರಿಗೆ ಎಲ್ಲ ಪಿಂಚಣಿದಾರರು ಮನವಿಗಳನ್ನು ಸಲ್ಲಿಸಿ, ಆ ಮನವಿ ಆಧಾರದಲ್ಲಿ ಅವರು ಸಂಸತ್ನಲ್ಲಿ ಈ ವಿಚಾರವನ್ನು ಪ್ರಶ್ನೆ ಮಾಡಲಿ. ಸಂಸತ್ನಲ್ಲಿ ಪ್ರಶ್ನೆ ಮಾಡಿದ ನಂತರ ಸರ್ಕಾರದ ಮೇಲೆ ಒತ್ತಡಗಳು ಜಾಸ್ತಿ ಆದರೆ ಖಂಡಿತವಾಗಿ ನಮಗೆ ಸಿಗಬೇಕಾದಂಥ ನ್ಯಾಯಯುತವಾದ ಇ ಪಿ ಎಫ್ ಒ ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ಸಿಗತ್ತೆ ಅಂತ ಹೇಳ್ತಾ, ಈ ವರದಿಯಲ್ಲಿ ಏನು ಜಿ news ಪ್ರಕಟ ಮಾಡಿದೆ, ಆ ವರದಿಯಲ್ಲಿ ಸ್ವಲ್ಪ ಸತ್ಯ ಸ್ವಲ್ಪ ಸುಳ್ಳು ಇದೆ. ಈಗಾಗಲೇ ಅಪ್ರೂವಲ್ ಆಗಿಲ್ಲ, ಏಳುವರೆ ಸಾವಿರ ರೂಪಾಯಿಗೆ ಅಪ್ರೂವಲ್ ಆಗಿಲ್ಲ ಸ್ನೇಹಿತರೆ, ಈ ಬಗ್ಗೆ ಗಮನ ಇಟ್ಟು. ಇದೇ ರೀತಿ.